ಕೊಟ್ಟೂರು ಪೊಲೀಸ್ ಠಾಣೆಗೆ ನೂತನ ಸಿಪಿಐ ಆಗಿ ಕರ್ತವ್ಯಕ್ಕೆ ಹಾಜರಾದ ದುರ್ಗಪ್ಪ ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಪದಾಧಿಕಾರಿಗಳಿಂದ ಸನ್ಮಾನ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ತಾಲೂಕು ಪದಾಧಿಕಾರಿಗಳು ಕೊಟ್ಟೂರು ಪಟ್ಟಣದ ಪೊಲೀಸ್ ಠಾಣೆಗೆ ನೂತನ ಸಿಪಿಐ ಆಗಿ ಕರ್ತವ್ಯಕ್ಕೆ ಹಾಜರಾದಂಥ ದುರ್ಗಪ್ಪ ಅವರಿಗೆ ಸಂಘಟನೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಟಿ ಬಸವರಾಜ ರಾಂಪುರ್, ಉಪಾಧ್ಯಕ್ಷರಾದ ಕೆ ಫಕೀರಪ್ಪ, ಪ್ರಧಾನ ಕಾರ್ಯದರ್ಶಿ ಸಿ ಶಿವಪ್ರಸಾದ್ ಹಾಗೂ ಸಹ ಕಾರ್ಯದರ್ಶಿಯಾದ ಚಿಟಗೇರಿ ಜಯಪ್ಪ, ಗೌರವ ಅಧ್ಯಕ್ಷರು ಬಿಎಸ್ ಮಂಜುನಾಥ್, ಖಜಾಂಚಿ ಎಂ ಬನ್ನಿಗೌಡ, ಸಂಘಟನಾ ಕಾರ್ಯದರ್ಶಿ ಎಚ್ ಎ ಕರಿಬಸವರಾಜ್, ಕಿರಣ್ ಕುಮಾರ್, ಕೋಡಿಹಳ್ಳಿ ಪರಸಪ್ಪ, ಹ್ಯಾಳ್ಯ ಕೋಟ್ಯಪ್ಪ ಮತ್ತು ಸದಸ್ಯರು, ತಾಲೂಕಿನ ಗ್ರಾಮಗಳ ರೈತರು ಭಾಗಿಯಾಗಿದ್ದರು. ವರದಿ ಜಗದೀಶ್ ಅಯ್ಯನಗೌಡ.
ಹಿಂಗ್ ಗೋಡೆ ನೋಡಿ, ಗೋಡೆ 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 ಸರ್, ಗೋಡೆ. ನೀವು ಸಣ್ಣ ಮುಂದೆ.